ನಮಸ್ಕಾರ. ಇಂದು ನಿಮ್ಮ ಶ್ವಾಸಕೋಶದ ಕಾರ್ಯವನ್ನು ಸರಿಯಾಗಿ ಅಳೆಯುವುದು ಹೇಗೆ ಎಂದು ನಿಮಗೆ ಹೇಳಲಿದ್ದೇನೆ. ಇದುವೇ PEFR, Peak Expiratory Flow Rate, ಈ ಬ್ರೀದೋಮೀಟರ್ ಮೂಲಕ. ಇದು ಬ್ರೀದೋಮೀಟರ್. ಬನ್ನಿ ಆರಂಭಿಸೋಣ. ಈ ಬ್ರೀದೋಮೀಟರ್ನಲ್ಲಿ ಈ ಭಾಗಗಳಿವೆ: ಮೌತ್ಪೀಸ್, ಪಾಯಿಂಟರ್, ಸ್ಲಾಟ್ ಮತ್ತು ಸ್ಕೇಲ್. ಮೊದಲು ಬ್ರೀದೋಮೀಟರ್ಗೆ ಮೌತ್ಪೀಸ್ ಅನ್ನು ಜೋಡಿಸಿ. ಈಗ ಸ್ಲಾಟ್ನಲ್ಲಿ ಪಾಯಿಂಟರ್ ಅನ್ನು ಮೌತ್ಪೀಸ್ನ ಕಡೆಗೆ ಅದು ಮುಂದೆ ಚಲಿಸಲಾಗದ ತನಕ ಸರಿಸಿರಿ. ನಂತರ ಬೆರಳುಗಳು ಸ್ಕೇಲ್ ಮತ್ತು ಸ್ಲಾಟ್ನಿಂದ ದೂರವಿರುವಂತೆ ಬ್ರೀದೋಮೀಟರ್ ಅನ್ನು ಹಿಡಿದುಕೊಳ್ಳಿ. ಬ್ರೀದೋಮೀಟರ್ನ ಕೊನೆಯ ರಂಧ್ರ ಮುಚ್ಚದಂತೆ ಕಾಳಜಿ ವಹಿಸಿ. ನಿಂತು ರೀಡಿಂಗ್ ತೆಗೆಯಲು ನಾನು ನಿಮಗೆ ಸಲಹೆ ಮಾಡುತ್ತೇನೆ. ಮೊದಲು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಂತರ ಹಲ್ಲುಗಳ ನಡುವೆ ನಿಮ್ಮ ಬಾಯಲ್ಲಿ ಬ್ರೀದೋಮೀಟರ್ನ ಮೌತ್ಪೀಸ್ ಅನ್ನು ಇರಿಸಿ. ಆದರೆ ಕಚ್ಚಬೇಡಿ. ಮೌತ್ಪೀಸ್ನ ಸುತ್ತಲೂ ತುಟಿಗಳನ್ನು ಬಿಗಿಯಾಗಿ ಮುಚ್ಚಿಡಿ. ನೀವು ನಿಮ್ಮ ಬರ್ತ್ಡೇ ಕ್ಯಾಂಡಲ್ ಊದುವಂತೆ ಒಮ್ಮೆ ಗಟ್ಟಿಯಾಗಿ ಮತ್ತು ವೇಗವಾಗಿ ಊದಿರಿ. ನೀವು ಊದಿದಾಗ ಪಾಯಿಂಟರ್ ನಿಮ್ಮ ಶ್ವಾಸಕೋಶದ ಆರೋಗ್ಯವನ್ನು ಅವಲಂಬಿಸಿ ಮುಂದಕ್ಕೆ ಚಲಿಸುತ್ತದೆ. ಈಗ ನಿಮ್ಮ ರೀಡಿಂಗ್ ಬರೆದುಕೊಳ್ಳಿ. 3 ರೀಡಿಂಗ್ ಪಡೆಯಲು ಮೇಲಿನ ಸ್ಟೆಪ್ಸ್ಗಳನ್ನು ಮತ್ತೆ 2 ಬಾರಿ ಪುನರಾವರ್ತಿಸಿ. ಅಧಿಕವಾಗಿರುವ ರೀಡಿಂಗ್ ನಿಮ್ಮ PEFR. Self ಮತ್ತು ಹೋಮ್ ಮಾನಿಟರಿಂಗ್ಗಾಗಿ ಬ್ರೀದೋಮೀಟರ್ ತುಂಬಾ ಉಪಯುಕ್ತ ಸಾಧನವಾಗಿದೆ. ಹೋಮ್ ಮಾನಿಟರಿಂಗ್ನ ಬಗ್ಗೆ ಅಧಿಕ ತಿಳಿಯಲು ವೈದ್ಯರನ್ನು ಸಂಪರ್ಕಿಸಿ. ನೀವು ನೆನಪಿನಲ್ಲಿಡಬೇಕಾದ ಕೆಲವು ಪ್ರಮುಖ ಸೂಚನೆಗಳು. ಮೊದಲನೇದಾಗಿ, ಬ್ರೀದೋಮೀಟರ್ಗೆ ಕೆಮ್ಮಬೇಡಿ, ಉಗುಳಬೇಡಿ. ಅದು ರೀಡಿಂಗ್ ಮೇಲೆ ಪರಿಣಾಮ ಬೀರಬಹುದು. ರೀಡಿಂಗ್ ಸಮಯದಲ್ಲಿ ಕೆಮ್ಮು ಅಥವಾ ಉಗುಳಿದರೆ ಹೊಸ ರೀಡಿಂಗ್ ತೆಗೆಯಲು ಶಿಫಾರಸು ಮಾಡಲಾಗುತ್ತೆ. ಎರಡನೇದಾಗಿ, ಬ್ರೀದೋಮೀಟರ್ ಅನ್ನು ಎಂದೂ ಕೆಳಗೆ ಹಾಕಬೇಡಿ, ಇದರಿಂದ ಡಿವೈಸ್ಗೆ ಹಾನಿ ಉಂಟಾಗಬಹುದು. ಈ ಉತ್ಪನ್ನದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಪ್ಯಾಕ್ ಒಳಗಿನ ಲೇಖನ ಓದಿರಿ, ಲಾಗ್ ಆನ್ ಮಾಡಿ breathefree.comಗೆ ಅಥವಾ 9873335577ಗೆ ಕರೆ ಮಾಡಿ.